I consider drones as a toy. ನನಗೆ ಅದೊಂದು ಆಟ ಸಾಮಾನು ಇದ್ದಂಗೆ. ಒಂದ್ ಎಂಟನೇ ಕ್ಲಾಸ್ ಇಂದಾನು ಈ ಸಿನಿಮಾ ಹುಚ್ಚು ಶುರು ಆಯ್ತು. ಆ ಇನ್ಸ್ಪಿರೇಷನ್ ಅಂದ್ರೆ ಶಂಕರ್ ನಾಗ್ ನನಗೆ. ಆ, ಶಂಕರ್ ನಾಗ್ ಸಿನಿಮಾಗಳು ಸ್ಕೂಲ್ ಬಂಕ್ ಮಾಡಿ ಸಿನಿಮಾಗೆ ಹೋಗಿದ್ದು ಉಂಟು ಸಾಕಷ್ಟು ಸರಿ. ಸೊ ಫಸ್ಟ್ ಸಿನಿಮಾ ಮುಸ್ಸಂಜೆ ಮಾತು, ಅದು ಹಿಟ್ ಆಯ್ತು. ಅದು ಹಿಟ್ ಆದ್ಮೇಲೆ ಒಂದಷ್ಟು ವರ್ಷ ಎಡಿಟ್ ರೂಮ್ ಅಲ್ಲಿ ಲಾಕ್ ಆಗ್ಬಿಟ್ಟಿದ್ದೆ. ಹಾ, ಈ ಡ್ರೋನ್ ಬರೋದಕ್ ಮುಂಚೆ ನಾವು ಏನೇ ಟಾಪ್ ಆಂಗಲ್ ಅಂದ್ರೆ ತುಂಬಾ ಮೇಲ್ಗಡೆಯಿಂದ, ಅಂದ್ರೆ ಕ್ರೇನು ದಾಟಿ, ಅಂದ್ರೆ ಹಿಂಗ್ ತಳ್ತಾ ಇರೋದು ಕ್ಯಾಮ್ರಾನ, ಅದನ್ನ ಹಿಂಗೆ ಮತ್ತೆ ಕೆಳಗೆ ಪುಷ್ ಮಾಡೋದು. ಸೊ ಅದನ್ನ ಹಿಡಿದು, ಅಂದ್ರೆ ಎಗೇನ್ಸ್ಟ್ the wind force ಹಿಡಿದು ಇನ್ನೊಂದು ಎಕ್ಸ್ಟ್ರಾ ತಗೊಳ್ಳೋಣ, ಇನ್ನೊಂದು ತಗೊಳ್ಳೋಣ, ಇನ್ನೊಂದು ಅಂದ್ರೆ ಒಂದು ಇದ್ರೆ ಡೈರೆಕ್ಟರ್ಸ್ are always greedy. ಯಾಕಂದ್ರೆ ಇನ್ನೊಂದು ಬೆಟರ್ ಶಾಟ್ ತಗೊಳ್ಳೋಣ, ಸಿಕ್ಕಿರುತ್ತೆ ಶಾಟ್ಸ್, ಇನ್ನೊಂದು ತಗೊಳ್ಳೋಣ, ಇನ್ನೊಂದು ಆಂಗಲ್ ತಗೊಳ್ಳೋಣ ಅಂತ ಒಂದು ಆಸೆ ಇರುತ್ತೆ. ಎಂತ ಡೈರೆಕ್ಟರ್ ಅಲ್ಲಿ ಒಂದು ಆಸೆ ಇರುತ್ತೆ. ಅದೇ ಫಸ್ಟ್ ಟೈಮ್ ಕನ್ನಡ ಇಂಡಸ್ಟ್ರಿನಲ್ಲಿ ಮಂಜರಾಬಾದ್ ಫೋರ್ಟ್ ನ ತೋರಿಸಿರೋದು. ಎಲ್ಲ ಆ ಒಂದು ಸ್ಟಾರ್ ಶೇಪ್ ಅಲ್ಲಿ ಇದೆ ಅನ್ನೋದು ಗೊತ್ತಿರ್ಲಿಲ್ಲ. ಅಂದ್ರೆ ಟಾಪ್ ಆಂಗಲ್ ಯಾರಿಗೂ ಆ ಒಂದು ಆ ಶೇಪ್ ನ ನೀವು ಮೇಲ್ಗಡೆಯಿಂದ ನೋಡಿದ್ರೆ ಅದು ಮಜಾ. ಸೊ ಇವೆಲ್ಲವೂ ನೋಡುವಾಗ, ಹೆಲಿಕಾಪ್ಟರ್ ಇಂದ ನೋಡುವಾಗ ನಾವು we are just ಒಂದು
ಪರ್ಮಿಷನ್ಸ್ ಹೆಂಗ್ ಪಡ್ಕೋತೀರಾ? ಹೆಲಿಕಾಪ್ಟರ್ ಇಂದ ಅರೇಂಜ್ ಮಾಡ್ತೀರಾ?
ಏನೋ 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 ಏರಿಯಲ್ ಸರ್ವೆ ಅಂತ ಪರ್ಮಿಷನ್ಸ್ ಎಲ್ಲ ಹಾಕಿ ಬೇಡ ಎ ಐ ಅಂದ್ಬಿಡ್ತೀನಿ, ಎ ಐ ನಾನು ಅಲ್ವೇ. ಮಾಕ್ಟೇಲ್ ಒನ್ ಅಥವಾ ಟೂ ನಲ್ಲಿ ನೀವು ನೋಡಿದ್ರೆ ಆ ಡ್ರೋನ್ ಶಾಟ್ಸ್ ಎಲ್ಲವೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number one readers choice entertainment magazine.